ಗಣಿತ ಅಂದ್ರೆ ಹೇಗೆ?
ಮ್ಯಾಥ್ಸ್.
ಮ್ಯಾಥ್ಸ್ ಅಂದ್ರೆ ಹೇಗೆ?
ಕೂಡಿಸುದು, ಕಳೆಯುವುದು.
ಖುಷಿಯಾ, ಬೇಜಾರ, ಕಷ್ಟವಾ, ಸುಲಭವಾ?
ಮೋಜಿನ.
ಕಷ್ಟ ಅಲ್ಲ, ಕಷ್ಟ ಅಲ್ಲ, ಕಷ್ಟ ಅಲ್ಲ.
ಕಷ್ಟ ಅಲ್ಲ. ಅಲ್ಲ.
ಮೋಜುಂಟು ಗಣಿತದಲ್ಲಿ, ತುಂಬಾ ಮೋಜುಂಟು, ಗೊತ್ತಾಯ್ತಾ? ಹಾಗಾಗಿ ಮೋಜಿನ ಗಣಿತ ಅಂತೇಳಿಯೇ ವಿಷಯ ಕೊಟ್ಟಿದ್ದಾರೆ. ಹೇಗೆ ಗಣಿತ ಹೇಗೆ ಮೋಜು ಮಾಡ್ಬೋದು, ನಾವು ಹೇಗೆ ಎಂಜಾಯ್ ಮಾಡ್ಬೋದು, ಹೇಗೆ ಖುಷಿ ಪಡ್ಬೋದು ಅಂತೇಳಿ ನಿಮಗೆ ಗೊತ್ತಾಗ್ತದೆ. ಕೆಲವೊಂದು ಆಕ್ಟಿವಿಟೀಸ್ ಅನ್ನು ನಾವು ಮಾಡಿಸ್ತೇವೆ ನಿಮಗೆ ಗಣಿತದ. ಪಕ್ಷಿಯ ಹೆಸರು ಕಾಣ್ತದೆ ನಿಮಗೆ. ನೀವೇನ್ ಮಾಡ್ಬೇಕು ಈಗ, ನೀವು ಗ್ರೂಪ್ ಕ್ರಿಯೇಟ್ ಮಾಡೋದು ಹೇಗಂತ ಹೇಳಿದ್ರೆ, ಆ ಸೌಂಡ್ ಮಾಡ್ಬೇಕು. ಆ ಪ್ರಾಣಿ ಆಗಿರ್ಬೋದು, ಆ ಪಕ್ಷಿ ಆಗಿರ್ಬೋದು, ಅದರದ್ದು ಸೌಂಡ್ ಮಾಡಿಕೊಂಡು ನೀವು ಗ್ರೂಪ್ ಆಗ್ಬೇಕು. ಗೊತ್ತಾಯ್ತಾ? ಗೊತ್ತಾಯ್ತಾ? ಅರ್ಥ ಆಯ್ತಾ? ಯಾರಿಗೆ ಅರ್ಥ ಆಗ್ಲಿಲ್ಲ? ಯಾರಿಗೆ? ನೆಕ್ಸ್ಟ್. ಹಾ, ಮ್ಯಾವ್ನವ್ರು ಯಾರು? ಮ್ಯಾವ್. ನೆಕ್ಸ್ಟ್ ನಿಮ್ದು ಯಾವುದು? ನಿಮ್ದು ಯಾವುದು? ನಿಮ್ಮದು ಫೈವ್. ನಿಮ್ಮಲ್ಲಿ ನೀವ್ಯಾವುದು? ಬೇಸರ ಬೇಡ ಐಲೇಸ ಐಲೇಸ.
ಕಲಿಯುವುದರಲ್ಲಿ ಬೇಸರ ಬೇಡ ಐಲೇಸ ಐಲೇಸ. ಊರಲ್ಲೊಂದು ಶಾಲೆ ಇದೆ, ಶಾಲೆಯಲ್ಲಿ ಪಠ್ಯ ಇದೆ, ಪಠ್ಯದಲ್ಲಿ ಗಣಿತ ಇದೆ, ಗಣಿತದಲ್ಲಿ ಗುಣಿಸು ಇದೆ, ಗುಣಿಸುವುದರಲ್ಲಿ
ಕೂಡಿಸು ಇದೆ, ಕೂಡಿಸು ಜೊತೆಗೆ
ಭಾಗಿಸು ಇದೆ, ಭಾಗಿಸುವುದರಲ್ಲಿ ಕಳೆಯು ಇದೆ, ಕಳೆಯುವುದರಲ್ಲಿ ಬೇಸರ ಬೇಡ ಐಲೇಸ ಐಲೇಸ.
ಕೂಡಿ ಕಳೆದರೆ ಜೀವನ ಸೊಗಸು ಐಲೇಸ ಐಲೇಸ. ಕೂಡಿ ಕಳೆದರೆ ಜೀವನ ಸೊಗಸು
ಐಲೇಸ ಐಲೇಸ.
ಕೂಡಿ ಕಳೆದರೆ ಕೂಡಿ ಕಳೆದರೆ ಜೀವನ ಸೊಗಸು. ಆ.
ಕೂಡಿ ಕಳೆದರೆ ಜೀವನ ಸೊಗಸು ಐಲೇಸ ಐಲೇಸ. ಊರಲ್ಲೊಂದು ಶಾಲೆ ಇದೆ, ಶಾಲೆಯಲ್ಲಿ ಪಠ್ಯ ಇದೆ, ಪಠ್ಯದಲ್ಲಿ ಗಣಿತ ಇದೆ, ಗಣಿತದಲ್ಲಿ ಗುಣಿಸು ಇದೆ, ಗುಣಿಸುವುದರಲ್ಲಿ ಕೂಡಿಸು ಇದೆ, ಕೂಡಿಸು ಜೊತೆಗೆ ಭಾಗಿಸು ಇದೆ, ಭಾಗಿಸುವುದರಲ್ಲಿ ಕಳೆಯು ಇದೆ, ಕಳೆಯುವುದರಲ್ಲಿ ಬೇಸರ ಬೇಡ, ಕೂಡಿ ಕಳೆದರೆ ಜೀವನ ಸೊಗಸು. ಐಲೇಸ ಐಲೇಸ.
Okay, thank you. One one.
Apple. Apple. Three. Four.
ಹಾಂ, ಇವನು ಹೇಳಿದ ನೋಡು, ಅದಕ್ಕೆ ಹೇಳಿದ್ದು two three four apple, next five. Okay okay, re re ಮಾಡುವ ಅಲ್ವಾ? ಸಿಕ್ಸ್ಟೀನ್ ಆ್ಯಪಲ್ ಹೇಳುವ. ಓಕೆ, ಹಾಂ, ಎಲ್ಲ ಆ್ಯಪಲ್ ಆಗ್ತಾ ಉಂಟಲ್ಲ. ಸಿಕ್ಸ್ಟೀನ್ ಆ್ಯಪಲ್ ಆಯಿತು. ಆ್ಯಪಲ್ ಅಲ್ಲ, ಇಲ್ಲಿ ಸೆವೆಂಟೀನ್ ಆ್ಯಪಲ್.
Apple. Eight, nine.
ಹಾಂ, ಆ್ಯಪಲ್ ಆ್ಯಪಲ್ ಆ್ಯಪಲ್. ಹಾಂ, ಲೆವೆನ್ ಆದಮೇಲೆ ಆ್ಯಪಲ್ ಹೇಳ್ಬೇಕಿತ್ತಲ್ಲ. ಹಾಂ, ಆ್ಯಪಲ್. ಓಕೆ, ಸೆವೆಂಟೀನ್. ಹಾಂ, ಗುಡ್. ಈಗ ನೆಕ್ಸ್ಟ್.
Apple. Teacher ಕೊಡುದಿಲ್ಲ. Apple. Eighty five. Apple.
ಪಟ್ಟ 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 ಪಟ್ಟ, ಬೇಗ ಬೇಗ.
Eighty seven. Eighty seven. Apple. Eighty seven ಹೇಳಿದ್ದು.
ಸರಿ ಆಯ್ತಾ?
ಒಂಬತ್ತು ಪ್ಲಸ್ ಅದು ಸಂಖ್ಯೆ ತಪ್ಪಾಯ್ತಲ್ಲ.
ಐದು ಚೌಕ ಇದೆ, ಮೂರು ಕಡ್ಡಿ ತೆಗೆದು ಮೂರೇ ಚೌಕ ಮಾಡಬೇಕು.
ಮೂರೇ ಚೌಕ.
ಒಂದು ಮೂರು ಒಂಬತ್ತು ಏಳು ಆಯಿತಾ? ಇಲ್ಲಿ ಒಂದು ಬಾಕ್ಸ್ ಖಾಲಿ ಇದೆ, ಇಲ್ಲಿ ಒಂದು ಬಾಕ್ಸು ಖಾಲಿ ಇದೆ ಅಲ್ವಾ? ಈ ಒಂಬತ್ತನ್ನು ಇಲ್ಲಿ ಬರೆಯುದು, ಇಲ್ಲಿಗೆ ಒಂಬತ್ತು. ಈ ಒಂದನ್ನು ಇಲ್ಲಿಗೆ ತಗೊಳ್ಳಿ, ಒಂದಾಯ್ತಾ? ಆಮೇಲೆ ಇಲ್ಲಿ ಒಂದು ಬಾಕ್ಸ್, ಇಲ್ಲಿ ಒಂದು ಬಾಕ್ಸ್ ಖಾಲಿ ಇದೆ. ಈ ಏಳನ್ನು ಇಲ್ಲಿ ಬರೀರಿ, ಈ ಮೂರನ್ನು ಇಲ್ಲಿ ಬರೀರಿ. ಈಗ ಇದನ್ನು ಸರಿಯಾಗಿ ಬರೆಯುವ. ಇದು ಫಸ್ಟ್ ರೋ, ಮೊದಲ ಅಡ್ಡ ಸಾಲು, ಎರಡನೇ ಅಡ್ಡ ಸಾಲು, ಇದು ಮೂರನೇ ಅಡ್ಡ ಸಾಲು. ನೋಡಿ, ನಾಲ್ಕು ಒಂಬತ್ತು ಎರಡು, ಇನ್ನೊಂದು ಮೂರು ಐದು ಏಳು, ಇನ್ನೊಂದು ಎಂಟು ಒಂದು ಆರು. ಸರಿಯಲ್ಲ? ನೋಡಿ, ಒಂಬತ್ತು ಹತ್ತು ಹದಿಮೂರು ಎರಡು ಹದಿನೈದು, ಏಳು ಮೂರು ಹತ್ತು ಐದು ಹದಿನೈದು, ಎಂಟು ಆರು ಹದಿನಾಲ್ಕು ಒಂದು ಹದಿನೈದು. ಇದನ್ನು ಕೂಡಿಸ್ಕೊಳ್ಳಿ ಕಂಬ ಸಾಲು. ಎಂಟು ನಾಲ್ಕು ಹನ್ನೆರಡು ಪ್ಲಸ್ ಮೂರು ಹದಿನೈದು, ಒಂಬತ್ತು ಐದು ಹದಿನಾಲ್ಕು ಒಂದು ಹದಿನೈದು.
ಹಾಕಿ ಆಟ ಹಾಕಿ ಗೊತ್ತಾಗ್ತದೆ ಈಗ, ಆಟ ಆಡ್ತಾ ಹೋಗೋಣ. ಇಲ್ಲಿ ಗೋಲ್ ಗೋಲ್ ಹಾಕ್ಲಿಕ್ಕೆ ಗೊತ್ತಾಯ್ತಾ? ಕೋರ್ಟ್ ಆ ಚೇರ್ ಉಂಟಲ್ಲ, ಮಿಡಲ್ ಚೇರ್ ಅದು, ಪ್ಲಸ್ ಇಲ್ಲಿ ಒಂದು ಚೇರ್ ಉಂಟಲ್ಲ ಇದು. ಈಗ ಮಧ್ಯದಲ್ಲಿ ಒಂದು ರೌಂಡ್ ಮಾಡ್ಬೇಕು ಇಲ್ಲಿ ಕರೆಕ್ಟ್ ಮಿಡಲ್ ಅಲ್ಲಿ. ಒನ್ ಟೂ ತ್ರೀ. ಯಾರಿಗೆ ನಂಬರ್ ಗೊತ್ತಾಗ ನಿಮ್ಮ ನಿಮ್ಮ ನಂಬರ್ ನಿಮ್ ನೆನಪಿದ್ರೆ ಆಯ್ತು. ಕಂಟಿನ್ಯೂಸ್ ಇಟ್ಕೊಳ್ಬೋದು, ಮಿಡಲ್ ಮಿಡಲ್ ಅಲ್ಲಿ ಇಟ್ಕೊಳ್ಬೋದು, ನಿಮ್ಮ ಇಷ್ಟ. ನೀವು ಸಹ ನಂಬರ್ ಇಟ್ಕೊಳ್ಳಿ. ಯಾರು ಆಗ್ಬೋದು ನಂಬರ್ ಹಾಕಿ ಒಬ್ರು ಲೀಡರ್. ಹಾ ಹಾ ನಂಬರ್ ಕೊಡು ಎಲ್ಲರಿಗೆ. ಒನ್ ಟು ಟ್ವೆಲ್ ನಂಬರ್ ಕೊಡು. ಇಲ್ಲಿ ಕೂಡ ಒನ್ ಟು ಟ್ವೆಲ್ ಒಬ್ರು ಲೀಡರ್ ಆಗಿ ನಂಬರ್ ಕೊಡು. ಹಾ ಹೌದು, ಎರಡು ರೌಂಡ್ ಕರೆಕ್ಟ್ ನಂಬರ್ ಕರಿತೇನೆ ನಾನು. ಟೂ ಆಗಿರ್ಬೋದು, ತ್ರೀ ಆಗಿರ್ಬೋದು. ಈಗ ಟೂ ಅಂತ ಹೇಳುವಾಗ ಇಲ್ಲಿ ಯಾರು ಟೂ, ಇಲ್ಲಿ ಯಾರು ಟೂ, ನಂಬರ್ ಎರಡು ನಂಬರ್ ಯಾರು ಇರ್ತೀರಿ ಅವರಿಬ್ರು ಬರ್ಬೇಕು. ಬಂದು ಈ ಕರ್ಚಿಫ್ ಅನ್ನು ಈ ಹಿಡಿಸಿಡುಂಟಲ್ಲ ಇದ್ರಲ್ಲಿ ನಿಮ್ಮದು ಇದು ಗೋಲ್, ನಿಮ್ಮದು ಇದು ಗೋಲ್. ನೀವು ಇಲ್ಲಿಗೆ ತಗೊಂಡು ಹೋಗಿ ಅದ್ರ ಒಳಗಡೆ ಹಾಕ್ಬೇಕು. ಇಲ್ಲಿ ಕಾ ಇದ್ರ ಇದ್ರ ಮಧ್ಯದಲ್ಲೇ ಹಾಕ್ಬೇಕು, ಆಚೀಚೆ ಹಾಕಿದ್ರೆ ಇಲ್ಲ, ಆಯ್ತಾ?
ಅದು ನಮಗೆ
ಅದು ಬ್ಯಾಗ್ ಇರ್ಲಿ, ಬ್ಯಾಗ್ ಎಂತ ಮಾಡುದಿಲ್ಲ ನೀವು ಅದ್ರ ಕೆಳಗಡೆ. ಹಾ, ಬ್ಯಾಗ್ ಇರುವ ಚೇರ್ ಇದ್ರ ಒಳಗಡೆ ಇಲ್ಲಿ ನಿಮಗೆ ಇದು ಗೋಲ್ ಆಗ್ತದೆ. ಆದ್ರೆ ಅಪೋಸಿಟ್ ಎಂತ ಮಾಡ್ಬೇಕು, ಗೋಲ್ ಆಗ್ಲಿಕ್ಕೆ ಬಿಡಬಾರ್ದು ನೀವು. ಹಾಗೆ ಅದನ್ನ ಹಾಕೊಂಡು ಹೋಗಿ ಅದ್ರೊಳಗೆ ಹಾಕ್ಬೇಕು ನೀವು. ಅವ್ರು ತಪ್ಪಿಸಿ ಇಲ್ಲಿ ತಂದು ಯಾರು ಗೋಲ್ ಮಾಡ್ತಾರೆ ಅವರಿಗೆ ಮಾತ್ರ. ರಿಯಲ್ ಮ್ಯಾಚ್ ಸ್ಟಾರ್ಟ್ ಆಯ್ತು ಈಗ. ನಂಬರ್ ಒನ್ ಹೋಗಿ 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 ಹೋಗಿ, ನೀನು ಅದು ಬಿಡು, ಯಾವ್ದಾದ್ರು ಆಯ್ತು, ಇಷ್ಟು ತಕೊ, ಬಾ, ತಕೋ, ತಕೋ, ಅವಳದ್ದು ಹೋಗ್ಲಿ. ನೀನು ಹೋಗು, ಹೋಗು, ಬಿಡ್ಬೇಡ, ಹೋಗು.
ಮನೆ ಗಡಿಯಾರ ಹದಿಮೂರು ಬಾರಿ ಗಂಟೆ ಬಾರಿಸಿದ್ರೆ ಅದು ಯಾವ ಸಮಯ?
ಹದಿಮೂರು.
ಹ್ಮ್
ಒಂದು. ಒಂದು.
ಎಲ್ಲರೂ ತಪ್ಪು ಆನ್ಸರ್. ನಿಮ್ಮ ಮನೆಯ ಗಡಿಯಾರ ಹದಿಮೂರು ಬಾರಿ ಗಂಟೆ ಬಾರಿಸಿದಾಗ ಅದು ಯಾವ ಕಾಲ, ಯಾವ ಸಮಯ, ಯಾವ ಕಾಲ?
ಹದಿಮೂರು. ಆ, ಮತ್ತೆ.
ಹಾ, ಆ, ಒಂದು ಗೋಡೆಯನ್ನು ಕಟ್ಟಲಿಕ್ಕೆ ಒಂದು ಗೋಡೆಯನ್ನು ಕಟ್ಟಲಿಕ್ಕೆ ಎಂಟು ಜನರು ನಾಲ್ಕು ದಿನ ತಗೊಳ್ತಾರೆ. ಆ ಗೋಡೆಯನ್ನು ನಾಲ್ಕು ಜನರು ಎಷ್ಟು ದಿನದಲ್ಲಿ ಕಟ್ತಾರೆ?